ನಿಜ ಹೇಳಿ, ನಿಮ್ ಸಿನಿಮಾ ಮೇಲೆ ಸಿನಿಮಾ ಮೇಲೆ ಆಣೆ ಮಾಡಿ ಹೇಳಿ ಶಶಿ.
ಇಲ್ಲ ಇಲ್ಲ ಇಲ್ಲ, ಏ ಫುಲ್ ಸಿನಿಮಾ ಮೇಲೆ ಆಣೆ ಮಾಡಿ ಹೇಳ್ಬೇಕು ಅಂತಂದ್ರೆ ನಾನು ನೋಡ್ಲೇ ಇಲ್ಲ.
ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡಿದೀವಿ, ಬಯಲು ಶೌಚಾಲಯವನ್ನು
ಬಯಲು ಶೌಚಾಲಯ
ಯೂಸ್ ಮಾಡಿ ಸೊ ಚೆಕ್ ಮಾಡೋಣ, ಚೆನ್ನಾಗಿರುತ್ತೆ.
ಉಪಯೋಗಿಸಿದೀವಿ. ನಾನ್ ಚೆಕ್ ಮಾಡಲ್ಲ, ತೋರ್ಸಲ್ಲ.
ಅಯ್ಯೋ, ನನ್ನ ಫೋನೇ ಇಲ್ಲ.
ಆಮೇಲೆ ಒಂದೊಂದ್ಸಲ ನ್ಯೂಸ್ ಚಾನೆಲ್ಸ್ ಅಲ್ಲಿ ಇಡೀ ಕರ್ನಾಟಕ ಜನತೆ ಖುಷಿ ಪಡುವ ವಿಚಾರ ಅಂತ ಖುಷಿ. ಲಿಸರ್ಡ್ ಪಲ್ಲಿ ಗೋಡೆ ಮೇಲಿದ್ರೆ ಎಲ್ಲಿ ಬಿದ್ಬಿಡುತ್ತೋ ಅನ್ನೋ ಭಯ ಆಗುತ್ತೆ. ಅದು ಈಗ್ಲೂ ಈಗ್ಲೂ ಇದೆ, ಚಿಕ್ಕ ವಯಸ್ಸಿಂದಲೂ ಇದೆ ನನ್ಗೆ.
ಪೆಟ್ರೋಲ್ ನೂರೈವತ್ತು ರೂಪಾಯಿ ಅಂತ. ಏ ಎಷ್ಟಾದ್ರೆ ನಾನು ಹಾಕ್ಸೋದು ನಮ್ಮನ ಐವತ್ತು ರೂಪಾಯಿಗೆ. ಪೆಟ್ರೋಲ್ ಎಷ್ಟಾದ್ರೂ ನಾನು ಹಾಕ್ಸೋದು ಐವತ್ತಕ್ಕೆ ಅಲ್ವಾ?
ಐವತ್ತು ರೂಪಾಯಿಗೆ ಗಾಡಿ ಎಲ್ಲಿವರೆಗೂ ಅಲ್ಲಿ ಓಡ್ಲಿ.
ಎಲ್ಲಾದ್ರೂ ಅಲ್ಲಿವರೆಗೂ ಹಾಕ್ಸೋದು.
ಸೂಪರ್. ಸ್ವಲ್ಪ ಸೀರಿಯಸ್ ಆಗಿ ಮಾತಾಡ್ತಾ ಇದ್ವಿ, ಒಂದಷ್ಟು ಪಟ ಪಟ ಅಂತ ಒಂದಷ್ಟು ಕ್ವಶನ್ಸ್ ಕೇಳ್ತೀನಿ, ಸ್ವಲ್ಪ ಚೇಂಜ್ ಇರ್ಲಿ ಅಂತ, ಓಕೆನಾ? ಓಕೆ, ಸೊ ಯಾರಿಂದ ಸ್ಟಾರ್ಟ್ ಮಾಡ್ಲಿ?
Ladies first.
Ladies first.
ಅದೊಂದು ಯಾರು ಮಾಡಿದ್ರೋ ಗೊತ್ತಿಲ್ಲ ನನ್ಗೆ ಸ್ಟೇಟ್ಮೆಂಟ್ ನ.
ಇಲ್ಲ, ಲೇಡೀಸೇ ನಾನ್ ಮೊದ್ಲು ನಾನ್ ಮೊದ್ಲು ಅಂತ ಇರ್ತಾರಲ್ಲ, ಅದಕ್ಕೆ ನೀವೇ ಮುಂದೆ ಹೋಗಿ ಅಂತ
ನಾವ್ ಮೊದ್ಲು ನಾವ್ ಮೊದ್ಲು ಅಂತ ಏನು ಕೇಳಿದ್ರೆ ನೀವ್ ಯಾವತ್ತೂ ನಮ್ ಮುಂದೆ ಬಿಡ್ಲಿಲ್ಲ, ಅದಕ್ಕೆ ಹಂಗ.
ಅದಕ್ಕೆ ಲೇಡೀಸ್ ಫಸ್ಟ್ ಅಂತ ಹೇಳ್ತಾರ.
ಅದಕ್ಕೋಸ್ಕರ ಬಿಡ್ತಾ ಇದೀವಲ್ಲ, ನೀವು ಮತ್ತೆ ಹೇಳ್ಬಾರ್ದು ಯಾವನೋ ಮಾಡ್ದ.
ನಾವ್ ಕೇಳ್ತಿರೋದು ಈ ಕ್ವಾಲಿಟಿನ, ನಮ್ಮನ್ನ ಫ್ರಂಟ್ ಅಂತ ನಾವ್ ಕೇಳ್ತಿಲ್ಲ.
ಈಕ್ವಾಲಿಟಿನೂ ಕೊಡ್ತಾ ಇದೀನಲ್ಲ,
ಅದೇ ನಾನು ಈ ಕ್ವಾಲಿಟಿ ಬೆಳೆಸ್ಕೊಳ್ಳಿ, ಈ ಕ್ವಾಲಿಟಿನ ಬೆಳೆಸ್ಕೊಳ್ಳಿ ನೀವು ಫಸ್ಟ್ ಹೇಳೋದನ್ನ.
ಈಗ ಎಲ್ಲಾದ್ರಲ್ಲೂ ಈಕ್ವಾಲಿಟಿ ಕೊಡ್ತಾನೆ ಬರ್ತಿದೀವಿ
ಇಲ್ಲ ಅಂತ ಹೇಳಿಲ್ಲ, ನಾವ್ ಕೇಳಿದ ಈ ಕ್ವಾಲಿಟಿನ, ನಮ್ಮನ್ ಫ್ರಂಟ್ ಫಸ್ಟ್ ನಾವು ಫಸ್ಟ್ ಅಂತ ನಾವ್ ಕೇಳ್ಕೊಂಡಿಲ್ಲ, ನಾವ್ ಕೇಳಿದ್ ಬರೀ ಈ ಕ್ವಾಲಿಟಿನ ಅಂತ ಹೇಳಿದ್ದು.
ಸರಿ ಆಯ್ತು, ಅವರೇ ಹೇಳ್ತಾರೆ ಅಂತ ಹೇಳಿ ಸರ್.
ನೋಡಿ, ನಾವು ರಾಷ್ಟ್ರಪತಿನೇ ಮಾಡ್ಬಿಟ್ಟಿದೀವಿ.
ನೋಡಿ ಈ ಕ್ವಾಲಿಟಿ
ಓಕೆ, ಒಂದ್ ಪದ ಕೇಳಕ್ಕೆ ನನಗೆ ಇರಿಟೇಷನ್ ಆಗತ್ತೆ ಅಂತ ಅಂದ್ರೆ ಯಾವ ಪದ?
ನೋಡೋಣ ಹೇಳ್ತೀನಿ ಅಂತಾರಲ್ಲ ಏನಾರ ಕಾಲ್ ಮಾಡಿದಾಗ, ಅದು ಬೇಜಾರಾಗುತ್ತೆ. ನೋಡೋಣ ಅಂದ್ರೆ ಕನ್ಫರ್ಮ್ ಇರಲ್ಲ, ಕ್ಲಾರಿಟಿ ಕೊಡೋದಲ್ಲ, ಅವಾಗ ಬೇಜಾರಾಗುತ್ತೆ. ಅಡ್ಡಗೋಡ ಮೇಲೆ ದೀಪ ಇಟ್ಟಂಗ್ ಮಾತಾಡ್ತಾರಲ್ಲ, ಅದು ಇರಿಟೇಷನ್.
ಇತ್ತೀಚೆಗೆ ಯಾವ್ದಾರ ಪದ ಕೇಳಿದ್ರ ಇತ್ತೀಚೆಗೆ?
ಇಲ್ಲ ಆ ಥರ ಅಂದ್ರೆ ಯೂಶಲಿ ಫೋನ್ ಕಾಲ್ಸ್ ಏನಾರು ಯಾರತ್ರನಾರು ಕೆಲಸ ಕಮ್ಮಿ ಏನೋ ವರ್ಕ್ ಬೇಕು ಅಂತ ಕೇಳಿದಾಗ ಓಕೆ ಹೇಳ್ತೀನಿ ನೋಡೋಣ ಅಂದಾಗ ಅದು ಬೇಜಾರಾಗುತ್ತೆ. ಇರಿಟೇಷನ್ ಅಲ್ಲ, ಬೇಜಾರಾಗುತ್ತೆ ಕ್ಲಾರಿಟಿ ಕೊಡ್ದಿದ್ದಾಗ.
ಓಕೆ ಸರ್, ನಿಮ್ಗೆ
ಅದೇ ಪ್ರಶ್ನೆನಾ? ಹಂಗಾದ್ರೆ ನಾನೇ ಫಸ್ಟ್ ಹೇಳ್ತಿದ್ನಲ್ಲ, ಬೇರೆ ಬೇರೆ ಕೇಳ್ತೀರ ಅನ್ಕೊಂಡೆ.
ಬೇರೆ ನೆಕ್ಸ್ಟ್ ಈ ಒಂದೇ ಕ್ವಶನ್ ಇಬ್ರು ಹೇಳೋದು.
ಓಕೆ, ಏನ್ ಏನ್ ಜಾಸ್ತಿ ಇರಿಟೇಟ್ ಇರಿಟೇಷನ್ ಆಗುತ್ತೆ
ಇರಿಟೇಷನ್ ಆಗುತ್ತೆ ಪದ ಕೇಳಿದ್ರೆ ಇರಿಟೇಷನ್ ಆಗುತ್ತೆ.
ಮಾಡೋ ಪದ ಯಾವುದು?
ನಂಗೆ? ಹಂಗೆ ನಾವು ಒಂದು ಸ್ಪೀಡಲ್ಲಿ ಹೋಗ್ತಾ ಇರ್ತೀವಲ್ಲ, ಆ ಸ್ಪೀಡಲ್ಲಿ ಹೋದಾಗ ಆಯ್ತು ಆಯ್ತು ಅಂತಂತಾರೆ, ಬಟ್ ಅದನ್ನ ಮಾಡೋದಿಲ್ವಲ್ಲ. ಸೊ ಈ ನೆಗ್ಲಿಜೆನ್ಸ್ ಪದಗಳನ್ನ ಕೇಳಿದಾಗ ನಂಗೆ ಸಿಕ್ಕಾಪಟ್ಟೆ, when you are not reciprocating your energy, ನಂಗೆ ಅಂತ ಅದನ್ನ ಕಂಡ್ರೆ ಇರಿಟೇಟ್ ಆಗುತ್ತೆ, ಕೇಳಿಸ್ಕೊಂಡ್ರು ಇರಿಟೇಟ್ ಆಗುತ್ತೆ.
ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದಾಗ ಇರಿಟೇಷನ್ ಆಗುತ್ತೆ. ಇಂಗ್ಲೀಷ್ ಕೆಲವೊಂದು ವೆರಿ ವರ್ಡ್ಸ್ಗಳಿದೆ, ಅದನ್ನೆಲ್ಲ ಫುಲ್ ಅದು ಆ ಏನೋ ಅದು ಆಟಿಟ್ಯೂಡ್ ತರನೋ ಅಥವಾ ಒಂದ್ ಇದು ರೆಪ್ರೆಸೆಂಟ್ ಮಾಡ್ಕೊಳಕ್ಕೆ ಆ ಜನ್ರೇಷನ್ ಇದನ್ನ ಮಾಡೋದಕ್ಕೆ ಯೂಸ್ ಮಾಡ್ತಾ, ಅದೆಲ್ಲ ತುಂಬಾ ಇರಿಟೇಷನ್ ಆಗುತ್ತೆ ನಂಗೆ.
ಏನಕ್ಕಾದ್ರೂ ಮಾತಾಡ್ತಾ ಇದ್ದಾನೋ ಇವನು ಅಂತ ಅನ್ಸ್ಬಿಡುತ್ತೆ. ಸೂಪರ್.
ಆಮೇಲೆ ಒಂದೊಂದ್ಸಲ ನ್ಯೂಸ್ ಚಾನೆಲ್ಸ್ ಅಲ್ಲಿ ಆ
ನಮ್ಮಲ್ಲೇ ಮೊದಲು ಅಂದಾಗ ಇರಿಟೇಷನ್ ಆಗುತ್ತೆ.
ಇಡೀ ಕರ್ನಾಟಕ ಜನತೆ ಖುಷಿ ಪಡುವ ವಿಚಾರ ಅಂತ ಖುಷಿ.
ಖುಷಿ ಆಗದೆ ಇದ್ದಾಗ ಇರಿಟೇಷನ್ ಆಗುತ್ತೆ.
ಅದು ನಾವು ಕೇಳಿದಾಗ ಯಾಕೆ
ಅಲ್ಲ, ಅದನ್ನ ಕೇಳ್ದಾಗ ಖುಷಿ ಅನ್ಸಲ್ವಲ್ಲ, ಅದಕ್ಕೋಸ್ಕರ ಏನಕ್ ಬೇಕಾಗಿತ್ತು ಖುಷಿ ಪಡುವಂತ ಸುದ್ದಿ ಅಂತ.
ಓವರ್ ಬಿಲ್ಡಪ್ ಕೊಟ್ಟಾಗ್ಲೂ ನಂಗೆ ಇರಿಟೇಷನ್ ಆಗುತ್ತೆ.
ಸಿಂಪಲ್ ಆಗಿರೋ ಹುಡುಗ ಇಷ್ಟ ಅಲ್ಲ ನಿಮ್ಗೆ?
ವೆರಿ ಮಚ್, ವೆರಿ ಮಚ್.
ಆಮೇಲೆ ಬರ್ತೀನಿ. ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇದಕ್ಕೆ ನಾನು ಭಯ ಪಡ್ತಿದ್ದೆ ಅಂತಂದ್ರೆ?
ಈಗ್ಲೂನು.
ಈಗ್ಲೂ ಚಿಕ್ಕ ವಯಸ್ಸೇ, ಈಗ್ಲೂ ಅಂದಿದ್ದಕ್ಕೆ ಅದ
ಲಿಸರ್ಡ್ ಪಲ್ಲಿ ಗೋಡೆ ಮೇಲಿದ್ರೆ ಎಲ್ಲಿ ಬಿದ್ಬಿಡುತ್ತೋ ಅನ್ನೋ ಭಯ ಆಗುತ್ತೆ. ಅದು ಈಗ್ಲೂ ಈಗ್ಲೂ ಇದೆ, ಚಿಕ್ಕ ವಯಸ್ಸಿಂದನೂ ಇದೆ ನನ್ಗೆ.
ಅದಕ್ಕೆ ಈಗ್ಲೂ ಚಿಕ್ಕ ವಯಸ್ಸೇ ಅಂತ ಹೇಳಿದ್ರು.
ಇಲ್ಲ, ಅಷ್ಟ್ ಚಿಕ್ಕವಳಲ್ಲ ಬಿಟ್ಟು, ಮೆಚೂರ್ಡ್ ಇದೀನಿ.
ನಿಮಗೆ ನೋಡಿ ಹೇಳ್ತಾ ಇದಾರೆ.
ಅವ್ರಿಗೆ ತುಂಬಾ ಮೆಚೂರ್ಡ್ ಪಾತ್ರ ಇತ್ತು, ಅದಕ್ಕೆ ಇವ್ರನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರ ಅದಕ್ಕೆ ತುಂಬಾ ಮೆಚೂರ್ಡ್ ಇದೀನಿ ಅಂದೆ.
ನಾನು ಇನ್ನೊಂದ್ ಸಿನಿಮಾ ಮಾಡ್ತಿಲ್ಲಲ್ಲ ಈಗ.
ಹಾ, ಅದಕ್ಕೆ ಹೇಳ್ತಿಲ್ಲ ನಾನು, ಇದಕ್ಕೇನೆ ನೀವ್ ಹೇಳಿದ್ರಲ್ಲ ಅದಕ್ಕೆ.
ನೆಕ್ಸ್ಟ್ ಆಗುತ್ತೆ Mehabooba ಆದ್ಮೇಲೆ. ಎಸ್ ನೆ ಓಕೆ, ನಿಮ್ಗೆ ಚಿಕ್ಕ ವಯಸ್ಸಿಂದ ಇದಕ್ಕೆ ಭಯ ಪಡ್ತಿದ್ದೆ ನಾನು ಅಂತ?
ಸೋತೋಗ್ಬಿಡ್ತೀನಿ ಅನ್ನೋ ಅಂತ ಭಯ ಇದೆ. ಸೊ ಅದಕ್ಕೆ ಬಿಟ್ಕೊಡೋದಿಲ್ಲ ಆ ಭಯ ಯಾವಾಗಿಂದ ಇದೆ. ಅಯ್ಯೋ ಅಂದ್ರೆ ನಾನು I was most bullied kid. ಅಂದ್ರೆ ಒಂದು ಬಸ್ಸಲ್ಲಿ ಹೋಗ್ತಿದ್ರೆ ಹತ್ತು ಜನದಲ್ಲಿ ನನ್ನನ್ನು ಸಿಕ್ಕಾಪಟ್ಟೆ ರೇಗ್ಸೋರು. ಸೊ ಅದಕ್ಕಾಗಿ ನಾನು ತಯಾರಿ ಮಾಡ್ಕೊಂತಿದ್ದೆ ನನ್ನನ್ನು. ಭಾರಿ ಕಾಲಿಲ್ಲ, ನನ್ನ ಕಾಲು ಜಾಸ್ತಿ ಎಳೆಯೋರು. ಸೊ ಆ ಸಿಚುವೇಶನ್ ಅಲ್ಲಿ ನಿಲ್ಬಾರ್ದು ಅಂತ ಅನ್ಕೊಂತಿದ್ದೆ. ನಾನು ತುಂಬ ಕಾಮಿಡಿ ಮಾಡ್ತಿದ್ದೆ, ಅದನ್ನ ಅಡ್ವಾಂಟೇಜ್ ಆಗಿ ತಗೊಳ್ಳೋರು. ಅಂದ್ರೆ ಬೇರೆ ಕಾಮಿಡಿಗಳು ನನ್ನನ್ನು ಸೇರಿಸ್ಬಿಡೋರು ಚಿಕ್ಕವಾಗಿಂದ. ಆ ಜಾಗದಲ್ಲಿ ನಿಂತ್ಕೋಬಾರ್ದು ಅನ್ನೋದು ತುಂಬ ಇತ್ತು. ಯಾವ್ದನ್ನ ಒಂದು ಹೋಗ್ಬೇಕಂದ್ರೆ ನಾನು ಸೋಲ್ಬಾರ್ದು, ಇದು ಅವಾಗಿಂದ ಇದೆ, ಇವಾಗೂ ಇದೆ.
ಸೂಪರ್. ಓಕೆ, ಸ್ಕೂಲ್, ಕಾಲೇಜ್ ಅಥವಾ ಮನೆಯಲ್ಲಿ ಒಂದು ನಿಕ್ ನೇಮ್ ಇಂದ ನನ್ನ ಕರೀತಾರೆ ಅಂತಂದ್ರೆ?
ಸ್ಕೂಲ್ನಲ್ಲಿ ನನ್ನನ್ನ ಮನೇಲಿ ರಮ್ಯಾ ಅಂತ ಕರೆಯೋದು ನನ್ನನ್ನ. ನನ್ನ ಮೂಲ ದೇವ್ರ ಹೆಸರು ರಮ್ಯಾ, because ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ, ಹಾಗಾಗಿ ನನಗೆ ರಮ್ಯಾ ಅಂತ ಹೆಸರಿದೆ. ಮನೇಲಿ ರಮ್ಯಾ ಅಂತಾನೆ ಇವತ್ತಿಗೂ ಇವನ್ ಟಿಲ್ ಡೇಟ್ ಹಾಗೆ ಕರೆಯೋದು. ಸ್ಕೂಲ್ನಲ್ಲಿ ಚಾಂಪಿಯನ್ ಅಂತ ಕರೀತಿದ್ರು, because I was into sports ಅಲ್ಲ, ಸೊ ಹಾಗಾಗಿ. ಪಿ ಯುನಲ್ಲಿ I don't remember, P ಯುನಲ್ಲಿ ಓದಿದ ಗರ್ಲ್ಸ್ ಕಾಲೇಜ್ನಲ್ಲಿ ಅಷ್ಟು ನಿಕ್ ನೇಮ್ ಇರಲಿಲ್ಲ, ಪಾವ್ ಅಂತ ಏನೋ ಕರೆಯೋರು. ಡಿಗ್ರಿನಲ್ಲಿ ನನ್ನನ್ನು ಸ್ವಲ್ಪ ಆದಿಚುಂಚನಗಿರಿ ಅಂತ ರೇಗ್ಸೋರು. ನಮ್ದು ಹತ್ರ ಆದಿಚುಂಚನಗಿರಿ, ಬೆಳ್ಳೂರು ಕ್ರಾಸ್, ಮಂಡ್ಯ ಅಂತ ರೇಗ್ಸೋರು, ಮಂಡ್ಯ ಅನ್ನೋರು, ಇಲ್ಲ ಆದಿಚುಂಚನಗಿರಿ ಅಂತ ಹೇಳೋರು, ಆ ಥರ.
ಯಾರೀ ರಮ್ಮು ಅಂತ ಕರೀತಿರ್ಲಿಲ್ವಾ?
ರಮ್ಮು ನನ್ ದೊಡ್ಡಪ್ಪ ನನ್ನನ್ನು ಕರೀತಾರೆ ಆಕ್ಚುಲಿ. ಹೌದು, ರಾಮ್ ರಾಮ್ ಅಂತ, ರಾಮ್ಸ್ ರಾಮ್ಸ್ ರಾಮ್.
ಅವರು ನಿಮ್ಮನ್ ಕರಿಯಲ್ಲ, ತಗೊಂಬರ್ಲಿ ಅಂತ ಹೇಳಿರ್ತಾರೆ, ನೀವು ಹಂಗ ಹೋಗಿರ್ತೀರ ಅಷ್ಟೇ. ಏನ್ ದೊಡ್ಡಪ್ಪ ಅಂತ ಕೇಳಕ್
ನಮ್ ದೊಡ್ಡಪ್ಪ ಡ್ರಿಂಕ್ಸ್ ಮಾಡಲ್ಲ.
ಏನೋ ಪ್ಯಾಚ್ ಮಾಡ್ಬಿಟ್ಟು.
ಇಲ್ಲ, ನಮ್ ದೊಡ್ಡಪ್ಪ ಮಾಡಲ್ಲ,
ಅಲ್ಲಿ ನೀವು ಎಣ್ಣೆ ಬಗ್ಗೆ ಮಾತಾಡಿದ್ರ ಏನ್ರಿ ನಿಮ್ಗೆಲ್ಲ ಮಾತಾಡ್ತಾರೆ?
ಹೌದು, ರಮ್ ರಮ್
ನಮ್ ದೊಡ್ಡಪ್ಪ ಮಾಡಲ್ಲ, ನಮ್ ಪಪ್ಪ.
ನೀವು ಬ್ಯಾಲೆನ್ಸ್ ಮಾಡ್ಬೇಕಲ್ಲ ಅವ್ರು ಮಾಡಿದಾಗ.
ಸಾರಿ ದೊಡ್ಡಪ್ಪ,
ಇಲ್ಲ, ನಮ್ ದೊಡ್ಡಪ್ಪ ಮಾಡಲ್ಲ, ನಮ್ ಪಪ್ಪ ಮಾಡ್ತಾರೆ.
ಅವ್ರು ರಮ್ ಅಂತ ಕರಿಯಲ್ವಾ?
ಅವ್ರ ಬೇರೆ ಬ್ರ್ಯಾಂಡು.
ಸೂಪರ್ ಅಪ್ಪ. ಓಕೆ, ನಿಮ್ಗೆ
ನಮ್ಗೆ ಯಾವ ಪೆಟ್ ನೇಮ್ಗಳೇ ಇರ್ಲಿಲ್ಲ ಸರ್. ನಮ್ಗೆ ಯಾರ ಬಾರ ಅವಾಗ ಅವು ಇವು ಬೂತು ಅವೇ ಇರ್ತಿತ್ತು.
ಶಶಿನೇ
ಏನಂತ ಪೆಟ್ ನೇಮ್ಗಳೇನಿರ್ಲಿಲ್ಲ. ಚಿಕ್ಕವನಿದ್ದಾಗ ಕ್ಯಾಟ್ ಅಂತ ಕರೆಯೋರು, ನಮ್ ನನ್ ಕಣ್ಣ ನೋಡಿ ಕ್ಯಾಟ್ ಕ್ಯಾಟ್ ಅಂತ ಕರೆಯೋರು.
ಕ್ಯಾಡೈಸ್.
ಅದನ್ನ ಕರೆದ್ರೆ ನಂಗೆ ಭಾರಿ ಉರಿಯೋದು, ನಾ ಹೆಸರು ಕರೆದ್ರೆ.
ಸೊ ಅಷ್ಟು ಬಿಟ್ರೆ ಈಗ ಅಷ್ಟೇ, ನಾವು ನಿಕ್ ನೇಮ್ ಅನ್ನೋದೇ ಇಲ್ಲ, ಶಶಿ ಅಂತ ಕರೀತಾರೆ ಅಷ್ಟೇ.
ಹ್ಮ್
ಹುಡುಗರಿನ ಫ್ರೆಂಡ್ಸ್ ಬಾರೋ ಹೋಗ
ಅವ್ರ
ಇವಾಗ
ಬಾರೋ
ಹೆಸರಿಟ್ಟೇ ಕರಿಯಲ್ಲ.
ಕರೀತಾರಲ್ಲ, ನಾನ್ ಹೇಳ ಅವ್ರ ಪೆಟ್ ನೇಮ್ಸ್,
ಏನು
ಹೇಳಿ ಹೇಳಿ.
ಮಾಡ್ರನ್ ರೈತ ಅಂತ ಕರೀತಾರೆ. ಆ
ಅದು ಪೆಟ್ ನೇಮ್, ಅದು ಸ್ಕ್ರೀನ್ ನೇಮ್ ಅಲ್ವಾ ಅದು?
ಸ್ಕ್ರೀನ್ ನೇಮ್, ಅಯ್ಯಯ್ಯೋ.
ಅದಲ್ವಾ? ಡಿಜಿಟಲ್ ನೇಮ್ ಏನಂದ್ರೆ hash tag
ಪೆಟ್ ಅಂದ್ರೆ ಪ್ರೀತಿಯಿಂದ
Hashtag
hash tag
ಕರೆಯೋದು,
hashtag
hash tag names.
ಪ್ರೀತಿಯಿಂದ ಕರೆಯೋದು.
hashtag modern ರೈತ.
ಅಂಡ್ ಮಾಡ್ರನ್ ರೈತ, Bigg Boss Shashi, ಇದೆಲ್ಲ ಇದೆ.
ಹ್ಮ್
This is all the pet names.
ಹೌದೇನ್ then there is modern ರೈತ, Bigg Boss Shashi, modern farmer, multi talented, ಇಷ್ಟ ಹಿಂಗೆಲ್ಲ ಕರೀತಾರೆ. ಅಂದ್ರೆ ಹ್ಯಾಶ್ ಟ್ಯಾಗ್ಗಳು ಬಳಸೋದು ನನ್ನ ಫೋಟೋ ಹಾಕ್ತಾರೆ ಸಾಮಾನ್ಯ.
ಅದ್ ನೀವ್ ಬಳಸೋದು.
ನಾನ್ ಬಳಸೋದಲ್ಲ, ಅದು ಜನ ಬಳಸೋದು.
ಓಕೆ, ಯಾವ ವಸ್ತು ಮೇಲೆ ತುಂಬಾ ದುಡ್ಡನ್ನ ವೇಸ್ಟ್ ಮಾಡ್ತೀನಿ ಅಂತ ಅನ್ಸುತ್ತೆ?
ನೀವ್ ಹೇಳಿ, ನಾ ಯೋಚನೆ ಮಾಡ್ತಿರ್ತೀನಿ.
ನಾನು ಹೇಳೋದು
ಯಾವ ವಸ್ತು ಮೇಲೆ ತುಂಬಾ ದುಡ್ಡು ವೇಸ್ಟ್ ಮಾಡ್ತೀನಿ, ಈ ವಸ್ತು ಮೇಲೆ ಸುಮ್ಮನೆ ಅನ್ನೆಸೆಸರಿ ವೇಸ್ಟ್ ಮಾಡ್ತೀನಿ,
ನಾನು ಹಂಗೇನು ಏನು ವೇಸ್ಟ್ ಮಾಡಲ್ಲ. I am very calculative in terms of money. ತುಂಬಾ ಪ್ಲಾನ್ಡ್ ಆಗಿರ್ತೀನಿ, ದುಡ್ಡಿಗೆ ತುಂಬಾ ಮರ್ಯಾದೆ ಕೊಡ್ತೀನಿ ನಾನು. ಸೊ ನಾನು ಹಂಗೆ ದುಡ್ಡನ್ನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋದಿಲ್ಲ. ನಾನು ನನ್ನ ಲಕ್ಸುರಿ ಮೇಲೆ ಸ್ಪೆಂಡ್ ಮಾಡಬೇಕು ಅಂತ ಅನ್ಕೊಂಡ್ರು ಒಂದು ಹತ್ತು ಸಾರಿ ಯೋಚನೆ ಮಾಡ್ತೀನಿ. ಅಂದ್ರೆ ಒಂದು ಒಳ್ಳೆ ಸಲೂನ್ಗೆ ಹೋಗ್ಬೇಕು ಅನ್ಕೊಂಡ್ರು ಇಲ್ಲಿ ಶೇವ್ ಅಂತಂದ್ರೆ ಐದು ಸಾವಿರಕ್ಕೆ ಒಂದು ಒಳ್ಳೆ ಸಲೂನ್ಗೆ ಹೋಗ್ತೀನಿ, ನಾಲ್ಕು ಸಾವಿರ ಮ್ಯಾನೇಜ್ ಮಾಡೋ ಅಂತ ಸಲೂನ್ಗೆ ಹೋಗ್ತೀನಿ, ಇನ್ನು ಎರಡು ಸಾವಿರ ನಾನೇ ಟ್ರಿಮ್ ಮಾಡಿರ್ತೀನಿ. ದುಡ್ಡು ಇಲ್ಲ ಅಂತಲ್ಲ, ನಾವು ಬಂದ ಬೆಳೆದ ವಾತಾವರಣದಿಂದ ನಾನು ದುಡ್ಡು ತುಂಬಾ ಪ್ರಾಮುಖ್ಯತೆ ಕೊಡ್ತೀನಿ. I respect money, that is it.
Unnecessary ಖರ್ಚು ಯಾಕೆ?
ಅನ್ನೆಸೆಸರಿ ಖರ್ಚು ಯಾವ ಕಾರಣಕ್ಕೂ ಮಾಡಲ್ಲ.
ನಾವು ಹುಡುಗರು ಹಿಂಗೆ ಯೋಚನೆ ಮಾಡ್ತೀವಿ ಅವಾಗ, ಆದ್ರೆ ಹುಡುಗಿರ್ ಹಂಗೆ ಯೋಚನೆ ಮಾಡಲ್ಲ.
ಅಂದ್ರೆ ನಾನು ಅನ್ನೆಸೆಸರಿ ಖರ್ಚು ಅಂದ್ರೆ ಸರ್ ಮಿಲಿಟರಿಯಿಂದ ಏನಾದ್ರು
ಮಿಲ್ಟ್ರಿ ಕ್ಯಾಂಟೀನ್ ಇಂದ ಬರ್ತಾ ಇರತ್ತಾ?
ಮಿಲಿಟರಿ ಕ್ಯಾಂಟೀನ್ ಇಂದ ಅದು ಅನ್ನೆಸೆಸರಿ ಹೆಂಗಾಗುತ್ತೆ, ಫುಲ್ ವ್ಯಾಲಿಡ್ ಸ್ಪೆಂಡಿಂಗ್ ಅದು. ಅದೇ ಬೇರೆ ಔಟ್ಲೆಟ್ ಅಲ್ಲಿ ಹೋಗಿ ತಗೊಂಡ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಲ್ಲ ಅದು. ಅದನ್ನೇ ನಾನು ಹೇಳ್ತಾ
ಸ್ಟಾರ್ಟಿಂಗ್ ನನಗೆ ಗೊತ್ತೇ ಆಗ್ಲಿಲ್ಲ ಔಟ್ಲೆಟ್ ಅಂತ ಗೊತ್ತಾಯ್ತವಾ. ಯಾವ್ದು
ಯಾವ್ದಂತಿಲ್ಲ ಬ್ರದರ್, ಅದನ್ನ ಹೇಳ್ತಿಲ್ವಾ, ಯಾವ್ದು ಅವೈಲಬಲ್ ಇದ್ರೆ ಅದು ನಮ್ಗೆ ಯಾವ ಸರ್ ಹಂಗೆ ಬಜೆಟ್ ಅವತ್ತಿನ ಬಜೆಟ್ಗೆ.
ನಮ್ ಬಜೆಟಿಗೆ ತಕ್ಕನಾಗೆ ಅಷ್ಟೇ. ಹೇಳಿ.
ಅದ್ಯಾವ್ದು ಒಂದು ಸೈಂಗ್ ಸರ್, ಹೆಂಗ್ ಗೊತ್ತಾ, ಪೆಟ್ರೋಲ್ ನೂರೈವತ್ತು ರೂಪಾಯಿ ಅಂತ, ಏ ಎಷ್ಟಾದ್ರೆ ನಾನು ಹಾಕ್ಸೋದು ನಮ್ಮನ ಐವತ್ತು ರೂಪಾಯಿಗೆ ಪೆಟ್ರೋಲ್ ಎಷ್ಟಾದ್ರೂ ನಾನು ಹಾಕ್ಸೋದು ಐವತ್ತಕ್ಕೆ ಅಲ್ವಾ, ಎಲ್ಲಾದ್ರೂ ಅಲ್ಲಿವರೆಗೂ ಹಾಕ್ಸೋದು
ಐವತ್ತು ರೂಪಾಯಿಗೆ ಗಾಡಿ ಎಲ್ಲಿವರೆಗೂ ಅದು ಓಡ್ಲಿ, ನೆಕ್ಸ್ಟ್ ಮತ್ತೆ ಹೋದ್ರೆ ಐವತ್ತು ರೂಪಾಯಿಗೆ ಹಾಕಿ
ಅಷ್ಟೇ. ಇನ್ನೂರು ರೂಪಾಯಿ ಆಗ್ಲಿ, ಐವತ್ತಕ್ಕೆ ನಾನು ಹಾಕ್ಸೋದು ಹಂಗೆ.
ಹಂಗೆ. ಸೂಪರ್. ನೀವು
ನಾನು ಓವರ್ ಸ್ಪೆಂಡ್ ಮಾಡಲ್ಲ, ಬಟ್
ನೀವು ಕ್ಯಾಲ್ಕುಲೇಟ
ನಾನು ಸ್ವಲ್ಪ ಯೋಚನೆ ಮಾಡ್ತೀನಿ. ಬಟ್ ದುಡ್ಡು ಬಂದ್ರೆ ನಾನು ಅಕೌಂಟ್ ಅಲ್ಲಿ ಇರೋದಿಲ್ಲ, ಖಾಲಿಯಾಗಿ ಮಾಡ್ಕೊಂಡ್ಬಿಡ್ತೀನಿ.
ಯೋಚನೆ ಮಾಡಲ್ಲ,
ಖಾಲಿ ಆದ್ಮೇಲೆ ತುಂಬಾ ಎಷ್ಟಿದೆ ಅಷ್ಟಲ್ಲಿ ಒದ್ದಾಡ್ತಿರ್ತೀನಿ.
ಅವಾಗ ಕ್ಯಾಲ್ಕುಲೇಟ್ ಅಕೌಂಟ್ ಖಾಲಿ ಆದ್ಮೇಲೆ ಕ್ಯಾಲ್ಕುಲೇಟ್.
ನಾನು ಆಕ್ಚುಲಿ ನನ್ಗೆ ಹೇಳಿದ್ದಾರೆ, ಓ ಏನೇನೋ ಮಾಡ್ತೀರಿ, ಓ ದುಡ್ಡು ಬಂತ ಅದಕ್ಕೆ ಹಿಂಗ ಹಿಂಗ ಏನೇನೋ ಮಾಡ್ತಾ
ದುಡ್ಡು
ಅದ ಯಾವ್ದ್ರ ಮೇಲೆ ಜಾಸ್ತಿ ಖರ್ಚು ಮಾಡ?
ಇದೀಯಾ ಅಂತ. ಓವರ್ ಎಕ್ಸ್ಪೆಂಡಿಚರ್ಸ್ ಮಾಡಲ್ಲ ನಾನು. ನನಗೇನ್ ಅವಶ್ಯಕತೆ ಇದೆ ಅಷ್ಟಕ್ಕೇನೆ ಮಾಡ್ಕೊಳ್ಳೋ ಅಂತವಳು ನಾನು.
ಫೋನ್, ಡ್ರೆಸ್, ಈ ತರ ಏನಾದ್ರು ಒಂದು ಹೇಳೋದಾದ್ರೆ ಫೋನ್, ಡ್ರೆಸ್
ಫೋನ್ ಎಷ್ಟು ವರ್ಷದಿಂದ ಇದೆ ಗೊತ್ತಾ ನೋಡಿ, ಇದು ತುಂಬಾ ವರ್ಷದಿಂದ ಇದೆ.
ಯಾವ್ದದು?
ಇದು ಒನ್ ಒನ್ ಪ್ಲಸ್ ಪ್ರೋ.
ಫೋನ್ ಮೇಲೆ ಏನಷ್ಟು ಲವ್ ಇಲ್ಲ.
ಫೋನ್ ಮೇಲೆ ಫೋನ್ ಯೂಸೇ ಮಾಡಲ್ಲ ನಾನು ಜಾಸ್ತಿ. ಸೊ ಆ ಥರ ಓವರ್ ಎಕ್ಸ್ಪೆಂಡಿಚರ್ಸ್ ಯಾವುದೂ ಇಲ್ಲ ನನಗೆ. I'm I'm very good with my money.
Next ಅಕೌಂಟಲ್ಲಿ ಯಾವಾಗ ಬರುತ್ತೆ?
ನೆಕ್ಸ್ಟ್ ಮಂತ್ ಬರೋ ಪ್ಲ್ಯಾನ್ಸ್.
ಅಂದ್ರೆ ಇನ್ನೊಂದು ಹದಿನೈದು ದಿನ ಬಿಟ್ಟು ಹೋಗೋ ಪ್ಲಾನ್ ಇರುತ್ತೆ ಹಂಗಾದ್ರೆ.
ಹದಿನೈದು ದಿನನೂ ಇಲ್ಲ ನಂಗೆ ಈಗ. ನೀವು ಆ್ಯಕ್ಚುಲಿ ಪ್ರಮೋಷನ್ಸ್ ಮುಗುತ್ತಿದಂಗೆ ಏನೋ ಪ್ಲ್ಯಾನ್ಸ್ ಇದೆ, ಎಲ್ಲ ದುಡ್ಡು ಖರ್ಚು ಮಾಡೋ plans, big plans.
ಸೂಪರ್.
Okay, last Google ನಲ್ಲಿ ಸರ್ಚ್ ಮಾಡಿರೋದು ಏನು?
ಸೊ ಚೆಕ್ ಮಾಡೋಣ, ಚೆನ್ನಾಗಿರುತ್ತೆ.
ನಾನ್ ಚೆಕ್ ಮಾಡಲ್ಲ, ತೋರ್ಸಲ್ಲ.
ಅಯ್ಯೋ, ನನ್ನ ಫೋನೇ ಇಲ್ಲ,
ಇದನ್ನ ಹೇಳಿದ್ಮೇಲೆ ನಾನು ಬಿಡ್ತೀನ?
ನನ್ನ ಫೋನೇ ಇಲ್ಲ, ಬಟ್ ನನಗಂತೂ ಪಕ್ಕ ಗೊತ್ತು. ನಾನು
ನೀವೇನ್ ಮಾಡಿದ್ರಿ?
ಏ ಏ ಏನೋ ಕ್ಲಿಯರ್ ಮಾಡ್ತಿದ್ದಾರೆ. ಏ ಏ ಅದು ಹಿಂಗ್ ಹಿಂಗ್ ಮಾಡಿ ನೋಡ್ಕೊಂಡು ಮಾಡ್ತಿದ್ದೀರಾ?
ಏ ಓಪ್ ಇನ್ನ ಓಪನೇ ಮಾಡಿಲ್ಲ ನಾನು, ಕ್ಲಿಯರ್ ಮಾಡ
ಫೇಸ್ ರೆಕಗ್ನೈಸೇಷನ್.
ಇಲ್ಲ.
ಅಲ್ಲಿ ಮಿರರ್ ಇದೆ, ಡಿಲೀಟ್ ಹಿಸ್ಟ್ರಿನಾ?
ಆಕ್ಚುಲಿ ನಾನು ಹನಾನದು ಮೀನಿಂಗ್ ಹುಡುಕ್
ಹನಾನ
ಓಕೆ ಓಕೆ,
ಹನನದು ಮೀನಿಂಗ್ ಹುಡುಕ್ ಹುಡುಕ್ತಿದ್ದೆ.
ಹನಾನ
ಹನನ ಹನನ ಅಂದ್ರೆ It's it's ಅಂದ್ರೆ
ಏನದು?
ಬೇರೆ ಇದೆ ಅಲ್ಲಿ.
ಈ ಎಣ್ಣೆ ಸಿಯಾ
ನಾಲ್ಕು ಫೋಲ್ಡರ್ ಕ್ಲೋಸ್ ಆಯ್ತು.
ನಿಜ ಹೇಳಿ, ನಿಮ್ ಸಿನಿಮಾ ಮೇಲೆ ಸಿನಿಮಾ ಮೇಲೆ ಆಣೆ ಮಾಡಿ ಹೇಳಿ ಶಶಿ.
ಇಲ್ಲ ಇಲ್ಲ ಇಲ್ಲ, ಏ ಫುಲ್ ಸಿನಿಮಾ ಮೇಲೆ ಆಣೆ ಮಾಡಿ ಹೇಳ್ಬೇಕು ಅಂತಂದ್ರೆ ನಾನು ನೋಡ್ಲೇ ಇಲ್ಲ.
ಸೇಫೆಸ್ಟ್
ಅಪ್ಪ ಸೇಫೇ ಅಲ್ಲ ಈ ವ್ಯಕ್ತಿ, ಹೇಳ್ತಿದ್ದೀನಿ. ಅಂದ್ರೆ you just wanted to understand, ಅಂದ್ರೆ ಅದು ಓವರ್ ಪ್ರೈಡ್ ಅಂತ, ಸುಪೀರಿಯಾರಿಟಿ, ಸೆಲ್ಫ್ ಇಂಪಾರ್ಟೆನ್ಸ್
ಹನಾನ
ಏನದು ಹಣನ ಪದನ?
ಹನನ ಅಂತ. ಅಂದ್ರೆ ಕುವೆಂಪು ಅವ್ರದ್ದು ಒಂದು ನುಡಿ ಇದೆ, ಅಂದ್ರೆ ಕುಲ
ಯಾವ ಲ್ಯಾಂಗ್ವೇಜ್ ಅದು?
ಓಕೆ ಓಕೆ ಓಕೆ, ಹನನ.
ಹನನದೊಳಲಿಲ್ಲ ನಿನ್ನ ಗುಣದಲ್ಲಿದೆ ಅಂತ. ಸೊ I was just ಹನನ ನಂಗೆ ಅರ್ಥ ಆಗಿರ್ಲಿಲ್ಲ. I was just searching that meaning, ಆ ಪದದ ಅರ್ಥ.
ಹನಾನ
ಎಷ್ಟು ಪ್ರಿಪೇರ್ ಆಗಿರ್ತಾರೆ ಯೂಟ್ಯೂಬ್ ಇಂಟರ್ವ್ಯೂಗೆ ಅಂತ ಲೆಕ್ಕ ಹಾಕಿದ್ರೆ ನೀವು.
ಅಲ್ವಾ ಅಲ್ವಾ?
That is our dedication.
Correct.
Good.
That is PavanaGowda. ನೀವ್ ಹೇಳಿ.
ನಾನೇನು ಬ್ರದರ್, ನಮ್ಮ ಟೀಸರ್ ಎಷ್ಟು ರೀಚ್ ಆಯ್ತು ಅಂತ ನೋಡಿರ್ತೀನಿ ನಾನು ಹಂಡ್ರೆಡ್ ಪರ್ಸೆಂಟ್ ಅಷ್ಟು.
ಅದು ಯೂಟ್ಯೂಬ್ ಅಲ್ಲಿ ನೋಡಿರ್ತಾರೆ, ನಾನು ಹೇಳಿದ್ Google Google search ಅಲ್ಲಿ.
ಹಾ, Google search, Google search ಬೇರೆ ತೆಗೀರಿ ಫೋನು,
ಗೂಗಲಲ್ಲಿ ಯಾವ ಲಿಂಕ್ ಇದ್ದ ಇಲ್ಲಿ ನನ್ನ ಫೋನೇ ಇಲ್ಲ. ನನ್ನ ಫೋನ್ ನಾನು ಹೇಳ್ತಿಲ್ಲ ಅಷ್ಟು ನನ್ನ ಫೋನ್ ಅಲ್ಲ, ಇವಾಗ ಅವ್ನು ಎತ್ಕೊಂಡು ಹೋಗಿದ್ದಾನಲ್ಲ, ಅವ್ನು ನನ್ನ ಪಾಸ್ವರ್ಡ್ ಇಂದ ಗೊತ್ತು, ಎ ಟಿ ಎಂ ಇಂದ ಗೊತ್ತು, ಎಲ್ಲ ಎಲ್ಲರ ಹತ್ರ ಇರುತ್ತೆ.
ಅವರೇ ಗೂಗಲ್ ಏನೋ ಸರ್ಚ್ ಮಾಡ್ತಾ ಇರ್ಬೇಕು.
ಪಾಸಿಬಲ್ ಇದೆ.
ಮಾಡಿದ್ರು ತಪ್ಪೇನಿಲ್ಲ.
ಆ ನಿತೀಶ್ ಅಂತ ಅವ್ರ ಹೆಸರು ಆಯ್ತಾ. ಈ ವೆರಿ ಕ್ಲೋಸ್ ಫ್ರೆಂಡ್ ಹಿಂಗೆ, ಈಗ ಕೇರ್ ಟೇಕರ್ ಎಲ್ಲ ನೋಡ್ಕೋತಾರೆ. Is a foodie. ಏನೇನೇ ಅಪ್ಡೇಟ್ ಬೇಕು ಅಂದ್ರು ಅವರೇ ಗೂಗಲ್ ಎಲ್ಲ ಹೇಳ್ತಾರೆ ಅವರೇ. ಅವ್ರಿಗೆ ಗೂಗಲ್ ಅವಶ್ಯಕತೆನೇ ಇಲ್ಲ ಅಲ್ವೇನ್ರಿ?
Correct correct.
Okay, ಈ ಒಂದು ವಿಷಯ ನನಗೆ ತುಂಬಾ ಮೋಟಿವೇಶನ್ ಕೊಡುತ್ತೆ ಅಂತ ಅಂದ್ರೆ
ಶಶಿ ಹತ್ರ ಮಾತಾಡೋದು, ಶಶಿ ಮಾತುಗಳನ್ನ ಕೇಳಿಸ್ಕೊಳ್ಳೋದು
ಬೆಳಗ್ಗೆ ಬೆಳಗ್ಗೆ ಎದ್ದು ಯೋಗ ಮಾಡೋದು ನಂಗೆ ಮೋಟಿವೇಶನ್ ಕೊಡುತ್ತೆ, boost up my energy,
ನಿಮ್ಗೆ?
ನನಗೆ ಒಂದು ಒಳ್ಳೆ ಸೆಲ್ಫ್ ಮೇಡ್ ಸಿನಿಮಾಗಳನ್ನ ನೋಡೋದು. ನಾನು ಸಿಕ್ಕಾಪಟ್ಟೆ ಪ್ರಿಪೇರ್ ಹಾಕಂತೀನಿ. ಅಂದ್ರೆ ಅಂದ್ರೆ ಈ ಸ್ಟೋರಿಗಳು ಏನಂತಾರೆ ಅದನ್ನ, ಬಯೋಪಿಕ್ ಸಿನಿಮಾಗಳಿರ್ತಾವಲ್ಲ, ಆ ಥರದ್ದು ಒಳ್ಳೆ ಒಳ್ಳೆ ಸಿನಿಮಾಗಳು ನೋಡೋದು ನನಗೆ ದೊಡ್ಡ ಮೋಟಿವೇಶನ್.
ಹ್ಮ್,
specially sports cinemas
ಹೌದಾ
ಎಲ್ಲ ಎಲ್ಲ ಥರದ್ದು
ನನಗೆ.
ನಿಮ್ಗೆ?
ಅವ್ರದ್ದು ಅವ್ರು ಹೇಳ್ತಾರೆ.
Okay,
And when you meet your friends, it gives you motivation. A good friend, a good, great, positive friend.
ಹೇಗೆ ಹೇಗೆ ಯಾವ ತರ?
ಒಂದು ಒಳ್ಳೆ ವೈಬ್ ಇರುತ್ತೆ ಗೊತ್ತಾ, ಒಬ್ಬ ಫ್ರೆಂಡ್ಸ್ ಹತ್ರ ಕನೆಕ್ಟ್ ಆಗುತ್ತೆ. When you meet them, when you talk, when you have a conversation, ಅಯ್ಯೋ ಬೇರೆ ಲೆವೆಲ್ಗೆ ಎನರ್ಜಿ ಅದು ಕೆಲಸ ಮಾಡೋದಕ್ಕೆ.
Super.
It's very important. ಅದಕ್ಕೆ ನಿಮ್ ಸರ್ಕಲ್ ಹೆಂಗಿರುತ್ತೋ ನೀವು ಹಂಗಿರ್ತೀರಾ ಅಂತ ಯಾವಾಗ್ಲೂ ಹೇಳ್ತಾರಲ್ಲ, ಇದಕ್ಕೇನೆ.
Hmm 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 nice. Okay, ನಿಮ್ಮ ಚೈಲ್ಡ್ಹುಡ್ ಫೇವ್ರೆಟ್ ಹಾಲಿಡೇ ಮೆಮೊರಿ ಯಾವ್ದು?
ಹಾಲಿಡೇ ಮೆಮೊರಿ ನನಗೆ ಚೈಲ್ಡ್ಹುಡ್ ಏನಾದ್ರು, ಚೈಲ್ಡ್ಹುಡ್ ಅಲ್ಲಿ ನನಗೆ ನಮ್ಮ ಅಜ್ಜಿಯವರು ಹೋಗ್ತಾ ಇದ್ದು ತುಂಬಾ ಒಳ್ಳೆ ಮೆಮೊರಿ ನನಗೆ. ಅದು ಬಿಟ್ರೆ ಲಾಕ್ಡೌನ್ ಅಲ್ಲಿ ಟೊಮಾಟೊ ಹಾಕಿದ್ದು ಒಳ್ಳೆ ಮೆಮೊರಿ.
<laughs>
ಏನು ಕೆಲಸಗಳಿಲ್ಲ, ಬ್ಯೂಟಿಫುಲ್ ಆಗಿ ದುಡ್ಡು ಮಾಡಿದ್ವಿ.
ಅದು ಚೈಲ್ಡ್ಹುಡ್ ಅಲ್ಲ,
ಇಲ್ಲ, ರೀಸೆಂಟ್
ಅಲ್ಲ, ನಾನು ಹೇಳಿದ್ದು ರೀಸೆಂಟ್ ಮೆಮೊರಿ ಅಂತ ಹೇಳಿ, ಚೈಲ್ಡ್ಹುಡ್ ಆಗೋಯ್ತು ಅದನ್ನೇ.
ಅವ್ರ ಅಷ್ಟೇ ಕೇಳಿದ್ದು.
ಅದು ಚೆನ್ನಾಗಿಲ್ಲ ಅಂತ ಇದನ್ನೇ ಹೇಳ್ತಾ ಇದ್ದೀನಿ. ಮೆಮೊ ನಾನು ಮೆಮೊರಿ ಏನಾದ್ರು ಮಾತ್ರ ಸ್ಟಿಕ್ ಮಾಡ್ಕೊಂಡೆ, ನನ್ನ ಮೆಮೊರಿ ಅಲ್ಲಿಗೆ ನಿಂತ್ಕೊಂತು.
ಚೈಲ್ಡ್ಹುಡ್ ಮೆಮೊರಿ ಬೇಡ.
ಸೊ ಹಂಗಾಗಿ ಆ ಮೆಮೊರಿ
ಅವಾಗ ನೀವೇನೋ ಕೇಳಿದ್ರೆ ಅದಕ್ಕೆ ಅವ್ರು ಕಾಂಪ್ಲಿಮೆಂಟ್ ಹೇಳಿದ್ರು, ಇದನ್ನ ಹೇಳಲಿಲ್ಲ. ಅಡ್ವೈಸ್ ಹೇಳಿ ಅಂದ್ರೆ ಕಾಂಪ್ಲಿಮೆಂಟ್ ಹೇಳ್ಕೊಂಡ್ರು. ಈಗ ಅವ್ರ ಚೈಲ್ಡ್ಹುಡ್ ಮೆಮೊರಿ ಕೇಳಿದ್ರೆ ರೀಸೆಂಟ್ ಟೊಮ್ಯಾಟೊ ಬೆಳೆದು ಇದನ್ನ ಹೇಳ್ತಿದ್ದಾರೆ.
ಲಾಕ್ಡೌನ್ ಅಲ್ಲಿ ಒಳ್ಳೆ ಆದಾಯ ಆಯ್ತು ಅಂತ ಮೆಮೊರಿ.
ಪಿ ಆರ್ ಆದಾಯ ಆಯ್ತು ಅಂತ ಅದನ್ನೇ ಹೇಳ್ತಿದ್ರು. ನಮ್ಮನ್ನ ನಾವೇ ಪಿ ಆರ್ ಮಾಡ್ಕೋಬೇಕು, ಯಾರು ಬಂದು ಹೊಡಿತಾರೆ ನಮ್ಗೆ ಇಲ್ಲಿ?
ಯಾ, ನಿಮ್ ನಿಮ್ ಪಿ ಆರ್ ಮಾಡ್ಕೊಳ್ಳಿ, ನಂದು ಇದನ್ ಮಾಡ್ಬಿಡಿ ಅಷ್ಟೇ.
ಕಮಾನ್
ನೀವೇ ನೀವ್ ಹೇಳಿ ಚೈಲ್ಡ್ಹುಡ್ ಮೆಮೊರಿ.
ಚೈಲ್ಡ್ಹುಡ್ ಮೆಮೊರಿ, ನಾನು ವೆಕೇಶನ್ಸ್ಗೆಲ್ಲ ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ವಿ ತುಮಕೂರ್ನಲ್ಲಿ.
ಹ್ಮ್
ನಮ್ಮನೆ ನಮ್ಮ ಫ್ಯಾಮಿಲಿ ಸ್ವಲ್ಪ ಸಿನಿಮಾ ಅಂದ್ರೆ ತುಂಬಾ ಕಷ್ಟ, ಸ್ವಲ್ಪ ಕನ್ಸರ್ವೇಟಿವ್, ಕಳಿಸ್ತಿರ್ಲಿಲ್ಲ, ನೋಡ್ತಿಲ್ಲ. ಮನೇಲೂ ನಮ್ಗೆ ಸಿನಿಮಾ ನೋಡೋ ಆಪ್ಷನ್ಸ್ ಇರ್ಲಿಲ್ಲ.
ಹ್ಮ್
ಸೊ ವೆಕೇಶನ್ಸ್ ಅಲ್ಲಿ ನಮ್ಮ ಅತ್ತೆ ಮನೆಗೆ ಹೋದಾಗ, ತುಮಕೂರ್ಗೆಲ್ಲ ಹೋದಾಗ ಇಬ್ರು ಅತ್ತೆದಿರು, ಇಬ್ರು ಅಷ್ಟೇ, ಒಬ್ರು ತುಮಕೂರು ಒಬ್ರು ತುರುವೇಕೆರೆ, ಇಬ್ರು ಅತ್ತೆದಿರು ನಂಗೆ ಸಿನಿಮಾ ತೋರಿಸ್ತಾ ಇದ್ರು.
ಹ್ಮ್
ನನ್ನ ಸಿನಿಮಾ ಫಸ್ಟ್ ಎಕ್ಸ್ಪೋಜರೇ ನಂಗೆ ನಮ್ಮ ಅತ್ತೆದಿರು ಮಾಡಿದ್ದು ಇಬ್ರು.
ಹ್ಮ್
ಸೊ ಸಿನಿಮಾ ಥಿಯೇಟರ್ ಅಲ್ಲಿ ಕುತ್ಕೊಂಡು ಸಿನಿಮಾನ ನೋಡ್ತಾ ಇದ್ದೆ ಬಿಗ್ ಸ್ಕ್ರೀನ್. ಅದು ಎವ್ರಿ ವರ್ಷಕ್ಕೆ ಒಂದ್ಸಲ, ವರ್ಷಕ್ಕೆ ಒಂದೋ ಎರಡು ಸಿನಿಮಾ ನೋಡ್ತಾ ಇದ್ದಿದ್ದು.
ಹ್ಮ್
Beautiful memories of my life.
Nice. Okay, public toilet use ಮಾಡಿದ್ರ ಲೈಫಲ್ಲಿ?
ಪಬ್ಲಿಕ್ ಟಾಯ್ಲೆಟ್ use ಮಾಡಿದೀವಿ, ಬಯಲು ಶೌಚಾಲಯವನ್ನು
ಬಯಲು ಶೌಚಾಲಯ.
ಯೂಸ್ ಮಾಡಿ.
ಉಪಯೋಗಿಸಿದೀವಿ. ಅವಶ್ಯಕತೆ ಬಂದಾಗ you can not ಎಲ್ಲ ತರ.
Yes yes. Okay, so last question, ತುಂಬಾ ಇಷ್ಟಪಟ್ಟಿರುವ ವಸ್ತು ಕಳೆದು ಹೋಗಿದೆ ಅಂದ್ರೆ ಯಾವ್ದು?
ನನಗೆ ತುಂಬಾ ಇಷ್ಟವಾದ ವಸ್ತು ಕಳೆದು ಹೋಗಿದ್ದು ನನ್ನ ಶೂಸ್.
ಶೂಸ್.
ನನ್ನ ಶೂ ಮತ್ತೆ ನನ್ನ ಶೂಸ್ ಅಂದ್ರೆ ಒಂದು ಸ್ವಲ್ಪ ಹುಚ್ಚಿತ್ತು. ಜಾಗಿಂಗ್ ಮಾಡೋಕೆ ಶುರು ಮಾಡಿದೆ ಕಾಲೇಜಲ್ಲಿ ಇದ್ದಾಗ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು.
ಕಳೆದು
ನೈಕಿ ಶೂಸ್ ತಗೊಂಡಿದ್ದೆ.
ಫಸ್ಟ್ ಪೊಲೀಸ್ ರಿಯಾಕ್ಷನ್ ಏನಿತ್ತು ಅದನ್ನ ಹೇಳಿ.
ಆದರೆ ಫೋನು ಫೋನ್ ಜೊತೆಗೆ ಶೂಸ್ ಕಳೆದೋಗಿತ್ತು. ನಾನು ಫಸ್ಟ್ ನಂದು ಫೋನ್ ಕಳೆದೋಗಿತ್ತು. ನಾನು ಕೇರ್ ಮಾಡಲಿಲ್ಲ, ಬಿಟ್ಬಿಟ್ಟೆ. ಹಾಗೆ ಯಾವುದು ನಾನು ಹೇಳಿದಲ್ಲ, ಮಿಡಲ್ ಕ್ಲಾಸಿಂದ ಬಂದಿರೋದ್ರಿಂದ ಒಂದು ಹತ್ತು ಸಾವಿರ ರೂಪಾಯಿ ಫೋನ್ ತಗೊಂಡಿದ್ದೆ ಬಸ್. ಇಷ್ಟು ದೊಡ್ಡದು ಎಲ್ಲೋ ಕಲರ್ದು ಯಾವುದು ನೋಕಿಯಾ, ಯಾವ್ದು ಆಂಡ್ರಾಯ್ಡ್ ಎರಡು ಬಂದಿದ್ದು ಫಸ್ಟ್ ಫೋನ್ ಅದು. ಆಂಡ್ರಾಯ್ಡ್ ಮತ್ತು ನೋಕಿಯಾದೇನೋ ಒಂದು ಕರೀತಾರೆ ಆಗ. ಸೊ ಆ ಎರಡೂ ತಗೊಂಡಿದ್ದೆ ಫೋನ್, ದೊಡ್ಡ ಫೋನ್ ಅದು. ತಗೊಂಡು ಮೂರು ದಿನ ಕಳೆದೋಗ್ಬಿಡ್ತು ಅದು. ಸೊ ಅಷ್ಟು ಬೇಜಾರಾಗಿಲ್ಲ ಬಿಡು ಅಂತ ಬಿಟ್ಬಿಟ್ಟೆ ಅದನ್ನು. ಆಯ್ತು ಇನ್ನೊಂದು ತಗೊಳ್ಳೋಣ ಅಂತ. ಮತ್ತೆ ನೋಡಿದ್ರೆ ನೆಕ್ಸ್ಟ್ ಡೇ ನೋಡಿದ್ರೆ ಶೂಸ್ ಮತ್ತೆ ಏನೋ ಜಾಗಿಂಗ್ ಮಾಡೋಕೆ ಹೋದ್ರೆ ಶೂ ಇರಲಿಲ್ಲ.
ಹ್ಮ್
ಅವಾಗ ಅರ್ಥ ಆಯ್ತು, ಯಾವನೋ ಬಂದು ನನ್ನ ಫೋನು ಶೂ ಎರಡೂ ಎತ್ಕೊಂಡು ಹೋಗೋಣ ಬಡ್ಡಿ ಮಗ ಯಾವನೋ ಅಂತ ಹೇಳ್ಬಿಟ್ಟು ಅಲ್ಲಿ ಧಾರವಾಡ ಅಗ್ರಿಕಲ್ಚರ್ ಕಾಲೇಜಲ್ಲಿದ್ದೆ ಮಾಸ್ಟರ್ಸ್ ಮಾಡ್ತಿದ್ದಾಗ. ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು, ಸರ್ ನನ್ನ ಫೋನ್ ಶೂಸ್ ಕಳೆದೋಗಿದೆ ಅಂತೇಳಿ ಫೋನ್ ಹುಡುಕ್ಬೋದು ಅಂತೇಳಿ ಫುಲ್ ಕಂಪ್ಲೇಂಟ್ ಎಲ್ಲ ಮಾಡಿ ಒಂದು ವಾರ ಫಾಲೋ ಅಪ್ ಮಾಡಿದೆ. ಫೋನ್ ಸಿಗ್ತಾ ಫೋನ್ ಸಿಗ್ತಾ ಫೋನ್ ಸಿಗ್ತಾ ಅಂತ. ಮತ್ತೆ ಅದು ಸಿಗ್ಲಿಲ್ಲ, ಬಿಟ್ಟಾಕ್ಬಿಟ್ಟು.
ಫೋನು ಇಲ್ಲ, ಶೂನು ಇಲ್ಲ, ಪಾಪ.
ಇಲ್ಲ
ಯಾರು ನೋಡ್ತಾ ಇದಾರೋ ಆ ಇಂಟರ್ವ್ಯೂನ ಹಣ ಕೊಟ್ಟು
ಅದು ಹೋಗ್ಬಿಟ್ಟಿರುತ್ತೆ ಇಷ್ಟೊತ್ತಿಗೆ. ಫೋನ್ ಅಂತೂ ಬಿಡಿ, ಯಾವಾಗ್ಲೂ ಆಗೋಗಿರುತ್ತೆ.
ಅದು ಮುಗ್ದೇ ಹೋಗಿರೋ ಅಧ್ಯಾಯ. ಓಕೆ, ನೀವು
ಇವು ತುಂಬಾ ಕಳ್ಕೊಂಡಿದ್ದೀನಿ ಆ ಥರ ನಾನು.
ಒಂದ್ ಹೇಳಿ,
ನನಗೆ ನನ್ನೊಂದು ಶೇಡ್ಸ್ ಇತ್ತು, ಸನ್ ಗ್ಲಾಸಸ್, ಅದು ಕಳ್ಕೊಂಡ್ಬಿಟ್ಟೆ. ನನಗೆ ಗಿಫ್ಟ್ ಬಂದಿದ್ದದು, ವೆರಿ ಎಕ್ಸ್ಪೆನ್ಸಿವ್,
ಯಾರು ಕೊಟ್ಟಿದ್ರು?
ಯಾರೋ ಬೇಕಾದ್ರೆ ಕೊಟ್ಟಿದ್ರು, ಸೊ ಫ್ರೆಂಡ್ ಕೊಟ್ಟಿದ್ರು. ಸೊ ಕಳ್ಕೊಂಡೆ.
ಹುಡುಗನ ಹುಡುಗಿನ?
And that was my birthday gift.
Okay.
So ತುಂಬ ಬೇಜಾರಾಯಿತು. ಆ್ಯಂಡ್ ಅಕ್ಕ ನನಗೆ ನ್ಯೂ ಇಯರ್ಗೆ ಒಂದು ಗೋಲ್ಡ್ ಇಯರಿಂಗ್ಸ್ ಕೊಡ್ಸಿದ್ಲು, ಒಂದು ಕಳ್ಕೊಂಡ್ಬಿಟ್ಟೆ, ಒಂದಿತ್ತು.
ಅಯ್ಯೋ,
ಸಿಕ್ಕಾಪಟ್ಟೆ ಹರ್ಟ್ ಆಗಿತ್ತು ನನಗೆ ಅದು.
ಎಷ್ಟು ಗ್ರಾಮ್ ಇತ್ತು?
ಅಷ್ಟೆಲ್ಲ ಗೊತ್ತು, ಗ್ರಾಮ್ ಎಲ್ಲ ಲೈಕ್
ಕದ್ದು ಕಳ್ಕೊಂಡ್ರೆ ಅವ್ನ್ ಕೇಳ್ಬೇಕು ಸಿಕ್ದವನ್ಗೆ.
ಅವ್ನು ಲೆಕ್ಕ ಇಟ್ಟಿರ್ತಾನೆ.
ಆ ಐದ್ ಗ್ರಾಮ್ ಬಂಗಾರ ಸಿಕ್ತು ಅಂತ.
ಇನ್ನೊಂದಿತ್ತಲ್ಲ, ಅದಕ್ಕೆ ಕೇಳಿದೆ.
ಹ್ಮ್ ಯಾ ಆ ಥರ ಇದೆ ತುಂಬಾ. ನಾನು ಸ್ವಲ್ಪ ಅದು ವಸ್ತುಗಳ ಮೇಲೆ ಗಮನ ಮುಂಚೆ ಕಡಿಮೆ ಇತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ.
ಸೂಪರ್. ಈಗ ಪಾವನ್ ಅವ್ರು ಯಾವಾಗ ಮದ್ವೆ ಆಗ್ತಾರೆ? ಇಲ್ಲ ಲೇಟಾ? ಇಲ್ಲ
ನಾ ನೋ ಕಾಮೆಂಟ್ಸ್.
ಇಲ್ಲ ಇಲ್ಲ ನನ್ ನನ್ ನನ್
ನನ್ನನ್ನು ಕೇಳ್ತಿದ್ರು.
ಅಲ್ಲ, ನೀವು ನನ್ ಕಡೆ ನೋಡೋದಲ್ಲ, ನಾನೇನೋ ಕೌಂಟರ್ ಹೊಡೆದ್ ಬಿಡ್ತೀನಿ ಅಂತ, ಅದಕ್ಕೆ ನಾನು ಸುಮ್ಮನೆ
ನಾನು ನಿನ್ ಮೇಲೆ
ಈ ಕೌಂಟ್ರ್ ಇಲ್ಲ, ನಾರ್ಮಲ್.
ಇಲ್ಲ, ಈಗಲೇ ಈಗ ಪ್ಲಾನ್ಸ್ ಎಲ್ಲ
ಇನ್ನ ಇನ್ನೊಂದ್ ಚೂರು ಲೇಟು, ಇನ್ನೊಂದು ಹೆಂಗೆ ಹೆಂಗಿರ್ಬೇಕು ಪಾವನ ಅವ್ರಿಗೆ? ಹುಡುಗ ಹೆಂಗಿರ್ಬೇಕು?
ಹೇಳ್ಬೇಕಾ?
ನನ್ ನೋಡ್ಕೊಂಡು ಹೇಳಿ, ನನ್ ನೋಡ್ಕೊಂಡು ಹೇಳಿ, ನನ್ ನೋಡ್ಕೊಂಡು ಹೇಳಿ.
ಬೇಡಪ್ಪ, ಬೇಡ ಸಾಕು. ಆ ಥರ ಏನು ಪ್ಲಾನ್ಸ್ ಇಲ್ಲ.
ಅಲ್ಲ, ಹೈಟ್ ಇರ್ಬೇಕಾ ನಂತರ?
ನೋಡಿ ಹೆಂಗ್ ಹೆಂಗ್ ಅಲ್ಲಿಂದಾನೇ ಆಗ್ತವ್ರೆ. ಅಲ್ಲ, ಹೈಟ್ ಇರ್ಬೇಕು, ಬಟ್ ನಿಮ್ ತರ ಅಲ್ಲ.
ಫಿಸಿಕ್ಸ್ ಸ್ವಲ್ಪ ಹೆಂಗೆ, ತುಂಬಾ ಫಿಸಿಕ್ಸ್ ಆಗಿರ್ಬೇಕಾ, ಲೀನ್ ಆಗಿರ್ಬೇಕಾ, ಇಲ್ಲ ಫೇರ್ ಇರ್ಬೇಕಾ ಹೇಳಿ.
ಫಿಸಿಕ್ ಇರ್ಬೇಕು, ನಿಮ್ ತರ ಅಲ್ಲ. ಫೇರ್ ಇರ್ಬೇಕು, ನಿಮ್ ತರ ಅಲ್ಲ. ಬ್ಲಾಕ್ ವಾಚ್ ಕಟ್ಕೊಂಡಿರ್ಬೇಕು, ಬಟ್ ನಿಮ್ ತರ ಅದಲ್ಲ.
ನಮ್ ತರ ಅಲ್ಲ, ಇದು ಆಪಲ್ ಇರ್ಬೇಕು
ಆಪಲ್ ಇರ್ಲಿ, ಅದು ಯಾವ್ದಾದ್ರು ಇರ್ಲಿ, ಆದ್ರೂ ನಿಮ್ ತರದಲ್ಲ.
ನಮ್ ತರದಲ್ಲ. ಹೆಂಗಿರ್ಬೇಕು ಹೆಂಗಿರ್ಬೇಕು? ಅಲ್ಲ, ಒಂದ್ ಒಂದು ಹುಡುಗಿ ಒಂದ್ ಡ್ರೀಮ್ ಇರುತ್ತಲ್ಲ,
ಅವ್ರು ಹೇಳಕ್ ಬರ್ತವ್ರೆ, ಇರಿ, ಕಮಾನ್ ಪ್ಲೀಸ್, ನನಗೂ ಕ್ಯೂರಿಯಾಸಿಟಿ ಇದೆ ಇದು.
Curious
No, no. I, I am looking for someone who can truly, honestly, immersely be in love with me. ಅಷ್ಟೇ.
ಅಲ್ಲ, ಕ್ವಾಲಿಟಿ ಹೆಂಗಿರ್ಬೇಕು, ಒಂದು ಔಟ್ಲುಕ್ ಹೆಂಗಿರ್ಬೇಕು?
Truly, honestly, immersely in love.
ಅಂದ್ರೆ Outlook ಬಗ್ಗೆ I am not really keen ಅಥವಾ ಅದ್ರ ಬಗ್ಗೆ ತುಂಬಾ ಥಾಟ್ಸ್ ಹೋಗಿಲ್ಲ.
ಫಸ್ಟ್ ಇಂಪ್ರೆಷನ್ ಅಲ್ಲ, ಓಕೆ ಹುಡುಗ ಚೆನ್ನಾಗಿದ್ದಾನೆ, next ನೋಡೋಣ.
No, I am not someone who fall for a first impression. ನನಗೆ ಲವ್ ಅಟ್ ಫಸ್ಟ್ ಸೈಟ್ ನಂಬಿಕೆ ಇಲ್ಲ ಅಂತಲ್ಲ, but I don't want to get into love at first sight ನನಗೆ ಇಲ್ಲ. I want to understand the person. ನೋಡಬೇಕು, ನನ್ನ ಅವ್ರ ವ್ಯಕ್ತಿತ್ವ ತುಂಬಾ ಇಷ್ಟ ಆದ್ರೆ, ನನಗೆ ಕಂಫರ್ಟಬಲ್ ಅನ್ಸಿದ್ರೆ ಮಾತ್ರ ನಾನು ಲವ್ ಅಟ್ ಫಸ್ಟ್ ಸೈಟ್ ಎಲ್ಲ.
ಹೆಂಗಿದ್ರು ನೀವಂತೂ ಅಲ್ಲ ಬ್ರದರ್, ಹ್ಮ್ ಹೇಳಿ.
ಇಲ್ಲ, ನನಗೆ ಹೇಳದ್ನಲ್ಲ ಅಷ್ಟೇ.
ಅಷ್ಟೇ. ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಮಾಡಿದ್ರೆ ದೇವರು.
ಹುಡುಗ ಯಾಕೆ?
ಈ ಹುಡುಗ ಅವಾಗ್ಲೇ ಯಾಕೆ Mehbooba ಮಾರ್ಚ್ ಹದಿನೈದಕ್ಕೆ.
Super super super, thank you so much. ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಚೆನ್ನಾಗಿ ಮಾತಾಡೋದಕ್ಕೆ, ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ, ನಿಮ್ಮ ಎಕ್ಸ್ಪೆಕ್ಟೇಷನ್ ಹೇಳಿದ್ದಕ್ಕೂ thank you so much. And ನೀವೇ ಇದೇ ಮಾರ್ಚ್ ಹದಿನೈದಕ್ಕೆ Mehbooba ಸಿನಿಮಾ ನಿಯರೆಸ್ಟ್ ಥಿಯೇಟರ್ಗೆ ಬರ್ತಾ ಇದೆ. ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ, ನಿಯರೆಸ್ಟ್ ಪಿ we are ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಈ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ filmibeat Kannada.